ಕ್ಷೇಮಾಭಿವೃದ್ಧಿ ಸಂಘ ಬೆಳಗಾವಿ ಜಿಲ್ಲೆಯ ಶತಮಾನ ಕಂಡ ಸಾಹಿತಿಗಳ ತಿಂಗಳ ಕಾರ್ಯಕ್ರಮ ದಿವಂಗತ ಹರ್ಡೇಕರ್ ಮಂಜಪ್ಪನವರ ಬದುಕು ಬರಹದ ನಿಮಿತ್ತವಾಗಿ ವೇದಿಕೆ ಮೇಲೆ ಆಸೀನರಾದಂಥ ಮುಖ್ಯ ಅತಿಥಿಯಾಗಿ ಆಗಮಿಸಿದಂಥ ಶ್ರೀ
Shri S C Sidnal,
S C Sidnal ಅವರಿಗೆ ಆತ್ಮೀಯವಾಗಿ ವಂದಿಸುತ್ತಾ, ನಿರ್ಗಳವಾಗಿ ಉಪನ್ಯಾಸ ನೀಡಿದಂಥ
Srikanth Sharma.
Shri Srikanth professor Srikanth Sharmal ಅವರಿಗೂ ಆತ್ಮೀಯವಾಗಿ ವಂದಿಸುತ್ತಾ, ನಮ್ಮ ಕಾರ್ಯದರ್ಶಿಯಾದ ಮೆಣಸಿನಕಾಯಿ ಅಣ್ಣನವರಿಗೂ ಆತ್ಮೀಯವಾಗಿ ವಂದಿಸುತ್ತಾ, ಇಲ್ಲಿ ಎದುರಿಗೆ ಕುಳಿತಂಥ ಅವರಿವರಂದೇ ಸಮಸ್ತ ಸಾಹಿತಿ ಬಂಧುಗಳಿಗೆ ನನ್ನ ಆತ್ಮೀಯ ವಂದನೆಗಳು ಸಲ್ಲಿಸುತ್ತಾ, ಪತ್ರಕರ್ತೆಯಾದಂಥ ನಮ್ಮ ಗೀತಾವಳಿಗೆ ಹಾಗೂ ರಮೇಶ್ ಅಣ್ಣನವರಿಗೂ ಕೂಡ ಆತ್ಮೀಯವಾಗಿ ವಂದಿಸುತ್ತಾ ಎರಡೇ ಮಾತುಗಳನ್ನು ಹೇಳಬಯಸ್ತೇನೆ. ಪ್ರೊಫೆಸರ್ ಶರಣವಾಡವರು ನಮ್ಮನ್ನು ಹರ್ಡೇಕರ್ ಮಂಜಪ್ಪನವರು ಇದ್ದಂಥ ಕಾಲದಲ್ಲೇ ನಮ್ಮನ್ನು ಒಯ್ದು ಬಿಟ್ರು. ಆ ಕಾಲದಲ್ಲೇ ನಾವು ತೇಲಾಡಿದಂಥ ಅನುಭವ ಇತ್ತು. ಅವರು ಅನುಭವಿಸಿದ ಕಷ್ಟಗಳು, ದುಃಖ ದುಮ್ಮಾನಗಳನ್ನು ಎಲ್ಲವನ್ನೂ ವಿವರವಾಗಿ ವಿವರಿಸಿದ್ರು ಅವರು. ನನಗೆ ಯಾಕೋ ಏನೋ ನೋಡ್ರಿ ಅಣ್ಣವ್ರ, ಹರ್ಡೇಕರ್ ಮಂಜಪ್ಪನವ್ರು ಸಣ್ಣವರಿದ್ದಾಗಿಂದ ನನ್ನ ತಲೆಯಾಗ ಭ್ರಮ ಇತ್ತು ಬಿಜಾಪುರದವರು ಅಂತ ಹೇಳಿ. ಅವರು ಬಿಜಾಪುರದವ್ರು ಅಂತ ಹೇಳಿ ತಲೆಯಾಗ ಇತ್ತು ನನಗೆ. ಇವತ್ತು ಅದ ಭ್ರಮ ಬಿಡ್ತು ನನಗೆ, ಅಲ್ವಾ ಬಿಜಾಪುರದವ್ರು ಅಲ್ಲ, ಯಾಕೋ ಏನೋ ನನಗೆ ಗೊತ್ತಿಲ್ಲ. ಸಣ್ಣಕ್ಕಿಡ್ದು ಅವ್ರು ನಮ್ಮ ಬಿಜಾಪುರದವ್ರಪ್ಪ, ಎಲ್ಲಿ ಹೋದಲ್ಲಿ ಬಿಜಾಪುರದವ್ರು ಹರ್ಡೇಕರ್ ಮಂಜಪ್ಪನವ್ರಂತೆ ಭಾಷಣ ಮಾಡ್ತಿದ್ದೆ. ಇವತ್ತು ಆ ಭ್ರಮ ಹರಿದೋಯ್ತು. ಅವ್ರು ಬರೇ ಬಿಜಾಪುರದವ್ರಲ್ಲ, ಅವ್ರು ಹುಟ್ಟೂರವರಲ್ಲ, ಇಡೀ ಕರ್ನಾಟಕ ಭಾರತದವರು ಅಂಥೇಳಿ.
ಮೇಡಮ್ ಮೈಕ್ ಮೈ ಮೈಕು.
ಹೀಗೆ ಒಂದು ಸುವ್ಯವಸ್ಥಿತವಾಗಿ ಅವರು ಬಹಳ ಸುಂದರವಾಗಿ ಮಂಜಪ್ಪನವ್ರ ಬಗ್ಗೆ ನಿರ್ಗಳವಾಗಿ ಹೇಳಿದರು. ಇನ್ನು ಬಸವಣ್ಣವ್ರು ಹುಟ್ಟಿದ್ದು ಅಂತ ಹೇಳಿದರು. ನಾವು ಸಣ್ಣವರಿದ್ದಾಗ ಹೇಳ್ತಿದ್ರು, ನಾವು ಹೋಗ್ತಿದ್ದೇವೆ ಅಲ್ಲಿ ಬಸವೇಶ್ವರ ತಾಯಿ ತವ್ರ ಮನೆ ಗುಡ್ಡದ ಮ್ಯಾಗ ಐತೆ, ಅದು ಹೆಸರು ನೆನಪಾಗಲ್ತ, ಇಂಗಳೇಶ್ವರ ಇಂಗಳೇಶ್ವರ ಗುಡ್ಡ. ಅಲ್ಲಿ ಮುಳ್ಳಹಂದಿ ಭಾಳ. ನಮ್ಮವ್ಗಳು ಬೈಯೋರು, ಇಂಗಳೇಶ್ವರ ಗುಡ್ಡಕ್ಕೆ ವಾರ ಮುಳ್ಳಂದಿ ಭಾಳ, ಮುಳ್ಳಂದಿ ಚುಚ್ಚಿಸ್ಕೊಂಡ್ರಿ ಹುಷಾರಾಗಿರ್ರಿ ಅಂಥೇಳಿ. ಅಲ್ಲಿ ಸುಮ್ ಸುಳ್ಳೆ ಹೋಗ್ತಿದ್ವಲ್ಲ ಭಟ್ರ ಮನೆ, ಆ ಭಟ್ರ ಮನೆ ಯಾರ್ದಪ್ಪ ಅಂದ್ರೆ ಬಸವೇಶ್ವರ ಹುಟ್ಟಿದ್ದು ಅವ್ರ ಅವನ ತವ್ರ ಮನೆ. ಅಲ್ಲಿ ಹೋಗಿ ಕುಂಡ್ಲಿ ತೋರಿಸ್ರಿ ಬಸವೇಶ್ವರದನವರು. ಸಣ್ಣ ಸಣ್ಣ ಮಕ್ಕಳಿದ್ದೇವು ನಾವು. ಅವ್ರು ಏನು ತೋರಿಸ್ತಿದ್ರೋ ಗೊತ್ತಿಲ್ಲ. ಏ ಏನು ಕಾಡ್ತೀರಿ ಹುಡುಗರೇ ಅಂದ್ರು. ಇಲ್ರಿ ನಮ್ಮ ಅವ್ವಗಳು ನಮ್ಮ ಕುಂಡ್ಲಿ ಹಾಕಂದಾರ ಅಂತ ಹೇಳಿ ಒಂದು ಸಾವಿರ ರೂಪಾಯಿ ದಕ್ಷಿಣ ಇಡೋರು ಮುಂದೆ. ಅವ್ರು ಯಾವುದೋ ಒಂದು ಕುಂಡ್ಲಿ ತೋರಿಸ್ತಿದ್ರು, ಹಾಂ ನೋಡ್ರಿ ಇದೇ ನೋಡ್ರಿ ಬಸವೇಶ್ವರ ಕುಂಡ್ಲಿ ಅನ್ನೋರು, ಅದಕ್ಕೆ ನಮಸ್ಕಾರ ಮಾಡೋದು ಓಡಿ ಬರ್ತಿದ್ದೇವೆ ನಾವು. ಅದು ಎಟ್ಟು ಕರಣ ಎಟ್ಟು ಸುಳ್ಳೋ ನಮಗೆ ಗೊತ್ತಿಲ್ಲ. ಆದ್ರೆ ಅಲ್ಲಿ ಹೋಗೋರು ನಮ್ಮವ್ವಗಳು ಕುಂಡ್ಲಿ ಹಾಕಂದಾರೆ, ನಮ್ದು ಅನ್ನೋದೈತಿ, ಒಂದು ಸಾವಿರ ರೂಪಾಯಿ ದಕ್ಷಿಣ ಇಡೋದೈತಿ, ನಮ್ಗೆ ಅತ್ತ ನಮಗೆ ಬಸವೇಶ್ವರ ಕುಂಡ್ಲಿ ತೋರಿಸ್ರಲ್ಲ ಭಟ್ರ ಅನ್ನೋರು. ಅವ್ರು ಏನು ತೋರಿಸ್ತಿದ್ರೋ ಗೊತ್ತಿಲ್ಲ, ಅದೇನೋ ಒಂದು ತೋರಿಸ್ತಿದ್ರು, ಅದಕ್ಕೆ ನಮಸ್ಕಾರ ಮಾಡ್ದವ್ರು ಓಡಿ ಬರ್ತಿದ್ದೆವು. ಇದು ನಾವು ಸಣ್ಣರಿದ್ದಾಗ ಬಂದಿದ್ದಂಥ ಒಂದು ಅನುಭವಗಳು. ಮುಂದೆ ದೊಡ್ಡವರಾಗ ಅಲ್ಲಿ ಹೋಗಲಿಲ್ಲ ನಾವು, ಆ ಕಡೆ ಹೋಗಲಿಲ್ಲ ಕೂಡಲ ಸಂಗಮಕ್ಕೆ, ಆ ಇಂಗ್ಲೀಷರ್ಗೂ ಹೋಗಲಿಲ್ಲ. ಅದೆಲ್ಲ ಗುಡ್ಡ ಹತ್ಬೇಕಾದ್ರೆ ಭಾಳ ಕಠಿಣ ರೀ ಅದು. ಮುಳ್ಳಹಂದಿನೂ ಭಾಳ ಅಲ್ಲೇ ಅವ್ವ ಕೊಡೋ ಕಡೆ ಬೈಸ್ಕೊಳ್ಳೋರು, ಮುಳ್ಳಹಂದಿ ಭಾಳ ಹುಷಾರು ಕರ್ಕೊಂಡು ಹೋರಿ ಅಂಥೇಳಿ ನಮ್ಮ ಅಣ್ಣಚಾರಿಗೆ ಹೇಳುತ್ತಿದ್ರು ಅವರು. ಇದು ಎಲ್ಲ ಒಂದು ಕಥೆನ ನನಗೆ ಮಂಜಪ್ಪನವ್ರದ್ದೆಲ್ಲ ಹೇಳೋ ಮುಂದೆ ನನಗೆ ಅದ ನೆನಪು ಆಕತ್ತಿತ್ತು, ಆ ಗುಡ್ಡ ಹತ್ತೋದು ಹೋಗೋದು ಅಂತ ಎಲ್ಲನೂ ಭಾಳ. ನಾನು ನಮ್ಮ ತವ್ರ ಮನೆ ಮೂರು ಊರು ರೀ, ಸೊಲ್ಲಾಪುರ, ಗಣಿ ಚಿಮ್ಮಲಗಿ, ಅಂದ್ರೆ ಬಾಗೇವಾಡಿ ಮಗ್ಗಲ್ದ ಊರ, ಕೂಡಲ ಸಂಗಮ ಮಗ್ಗಲ್ದ ಊರ. ನಾವು ಗಣಿ ಚಿಮ್ಮಲ್ಗಿಂದ ಕೂಡಲ ಸಂಗಮಕ್ಕೆ ಹೋಗ್ಬೇಕಾದ್ರೆ ಚಕಡ್ಯಾಗ ಹೋಗ್ತಿದ್ದೆವು ಹೊಳಿ ದಾಟಿ. ಇವೆಲ್ಲ ಬರುವು ದಾರ್ಯಾಗ. ಮತ್ತು ನಮ್ಮ ಸ್ವಾದರತಿಗಳನ್ನು ಅಲ್ಲೇ ದಿಂಡವಾರ ಕೊಟ್ಟಿತ್ತು. ಅಲ್ಲಿ ಹೋದ್ರೆ ಆ ಇದಕ್ಕೆ ಹೋಗುದು, ಮ್ಯಾಲೆ ಗುಡ್ಡಕ್ಕೆ ಹತ್ತೋದು, ಅದು ಇಂಗಳೇಶ್ವರ ಗುಡ್ಡಕ್ಕೆ. ಇದೆಲ್ಲ ನಮ್ಮ ಸಣ್ಣವರಿದ್ದಾಗಿಂದ ಒಂದು ಚಟುವಟಿಕೆ, ಅದೇನು ಹೇಡ್ತನ ಗೊತ್ತಿಲ್ಲ, ಒಂದು ಭಕ್ತಿ ಅಂತರೂ ಅಲ್ಲೇ ಅಲ್ಲ, ಒಂದು ಕುತೂಹಲ, ಒಂದು ಕುಲು ಕುತೂಹಲ ಪ್ರಕಾರ ನಾವು ಇದೆಲ್ಲನೂ ಅಡ್ಡಾಡಿ ಬರ್ತಿದ್ದೇವೆ. ಮತ್ತು ಕಾಲೇಜ್ ಬಂದಾಗ ಕೂಡಲ ಸಂಗಮಕ್ಕೆ ಗೆಳತ್ಯಾರನ್ನ ಒಯ್ತಿದ್ದೆ ಆ ಟ್ಯಾಕ್ಟ್ರನ್ಯಾಗ. ಟ್ಯಾಕ್ಟ್ರನ್ಯಾಗ ಕರ್ಕೊಂಡು ಹೋಗಿ ಅವ್ರನ್ನ ವಸ್ತಿ ಇಟ್ಕೊಂಡು ಒಂದು ದಿವ್ಸ ಕೂಡಲ ಸಂಗಮಕ್ಕೋ ಒಂದು ದಿವ್ಸ ನಮ್ಮ ಹೊಲಕ್ಕೋ ಹೋಗ್ತಿದ್ದೇವೆ. ಅವಾಗೆಲ್ಲ ಬಸವಣ್ಣನ ಚರ್ಚೆ ಆಗ್ತಿತ್ತು. ಬಸವಣ್ಣ ಇಲ್ಲೆಲ್ಲ ಕಲ್ತಿರ್ಬೇಕಲ್ಲ ಸಾಲಿ, ಇಲ್ಲೆಲ್ಲ ಇದನ್ನು ಮಾಡಿರ್ಬೇಕಲ್ಲ, ಹಿಂಗೆ ಒಂದು ಇದ್ರ ಪ್ರಕಾರ ನಾವು ಹೋಗ್ತಿದ್ದೇವೆ. ಮತ್ತು ನಾವು ಸಣ್ಣವರಿದ್ದಾಗ ಆ ಮಂಟಪ ಐತಲ್ಲ, ಬಸವಂದ ಐಕ್ಯ ಆಗಿದ್ದ ಮಂಟಪ, ಅದು ಹೊಳಿ ದಂಡಿಗೆ ಇತ್ತು. ಹೊಳಿ ದಂಡಿಗೆ ಇದ್ದಂಥ ಮಂಟಪಕ್ಕೆ ನಮಸ್ಕಾರ ಮಾಡೋದು, ಅದನ್ನು ಸ್ವಚ್ಛ ಮಾಡೋದು. ಅವಾಗ ಯಾರೂ ಸ್ವಚ್ಛ ಮಾಡೋದು ಇರ್ತಿತ್ತಿಲ್ಲ, ಅದ್ರ ಸುತ್ತ ಕಸ ಹೊಡ್ಯೋದು, ಅದೇ ನಮ್ಮ ಸೇವಾ ಅಂತ ತಿಳ್ಕೊತಿದ್ದೆವು. ಅಲ್ಲೇ ಎಲ್ಲರೂ ಒಂದು ಗಿಡದ ಅವ್ರಿ ಅವ್ರಿ ಗಿಡ, ಅವ್ರಿಕಾಯಿ ಅಂತ ಹಾಕಾವಲ್ಲ ಹಳದಿ ಹೂವು, ಆ ಗಿಡದ ಹೂ ತಂದು ಇರ್ಸೋದು, ಏನೋ ನಮಗೆ ಗೊತ್ತಿದ್ದದ್ದು ಒಂದೆರಡು ವಚನ ಹೇಳೋದು, ಈ ರೀತಿ ಮಾಡ್ತಿದ್ದೇವೆ ನಾವು. ಇಷ್ಟೇ ನನಗೆ ಬಸವಣ್ಣನ ಬಗ್ಗೆ ಗೊತ್ತಿದ್ದದ್ದು, ಅನುಭವ ಇದ್ದದ್ದು. ಮುಂದೆ ಶರಣ ಸಾಹಿತ್ಯದ್ದು ಓದ್ಕೋತ ಓದ್ಕೋತ ಬಂದಾಗ ಅಕ್ಕ ಮಾದೇವಿದು ಎಷ್ಟೋ ಎಲ್ಲ ಇದು ಆತು. ಆದ್ರೆ ನಮ್ಮ ಮನ್ಯಾಗ ಒಂದು ಏನು ಪದ್ಧತಿ ಅಂದ್ರೆ ಹುಟ್ಟಿದಾಗ ಲಿಂಗ ಕಟ್ಸೋದು. ನಾವು ಗರ್ಭಧಾರಣೆ ಮಾಡ್ದಾಗ, ನಾವು ನಮ್ಮ ಅವ್ವಗಳು ಹೊಟ್ಟೆಯಾಗಿದ್ದಾಗ ನಮಗೆ ಲಿಂಗ ಕಟ್ಟಿದಾರ. ನಮ್ಮ ಮಕ್ಕಳದಾದರೂ ನಾವು ಗರ್ಭದಾಗಿದ್ದಾಗ ಅವ್ರಿಗೆ ಲಿಂಗ ಧಾರಣೆ ಮಾಡಿಸೇವಿ. ಸೊಲ್ಲಾಪುರ ಪದ್ಧತಿಯನ್ನು ಎರಡು ಹೊತ್ತು ಮೂರು ಹೊತ್ತು ಪೂಜೆ ಮಾಡ್ಕೊಳ್ಳೋದು. ಎರಡು ಹೊತ್ತು, ಮುಂಜಾನೊಮ್ಮೆ ಸಂಜೆನೊಮ್ಮೆ. ನನಗೆ ಬೈಲಹೊಂಗಲಕ್ಕೆ ಬಂದಾಗ ನಗೋರು, ಈಕಿ ಶ ಇದು ಏನು ಈಕಿ ಶರಣಮ್ಮನಗತೆ ಎರಡೆರಡು ಹೊತ್ತು ಪೂಜೆ ಮಾಡ್ಕೋತಾಳೆ ಅಂಥೇಳಿ. ಆದ್ರೆ ಎಂದೂ ನಾ ಇವತ್ತಿಗೂ ಲಿಂಗ ಪೂಜೆ ತಪ್ಪಿಸಿಲ್ಲ. ಎಲ್ಲೇ ಹೋಗಲ್ಯಾಕ ನಾವು ಪರದೇಶಕ್ಕೆ ಹೋಗಲಿ, ಮತ್ತೆ ಆ ದೇಶಕ್ಕೆ ಹೋಗಲಿ, ಜಡ್ಡ ಬೀಳಿ, ದವಾಖಾನ್ಯಾಗ ಇರಲಿ, ಒಂದು ಥರ ಲಿಂಗ ಪೂಜೆ ಯಾವತ್ತೂ ನಾನು ತಪ್ಪಿಸಿಲ್ಲ. ನಮ್ಮ ಮನ್ಯಾಗ ಯಾರೂ ತಪ್ಸಂಗಿಲ್ಲ. ಇದು ಸೊಲ್ಲಾಪುರ ಪದ್ಧತಿ. ಮತ್ತು ಅಲ್ಲಿ ಎದ್ದ ಕೂಡಲೇ ಮೂರು ಬತ್ತಿ ವಿಭೂತಿ ಹಚ್ಕೊಂಡ ಅಂಗಡಿ ಬಾಗ್ಲ ತೆಗೆದು ಶರಣರ ಮಠಕ್ಕೆ ಹೋಗೋದು, ಸಿದ್ದೇಶ್ವರ ಗುಡಿಗೆ ಹೋಗೋದು. ನಾವು ಸಣ್ಣವರಿದ್ದಾಗ ಓಡ್ಕೊಂತ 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 ಸಿದ್ದೇಶ್ವರ ಗುಡಿಗೆ ಹೋಗ್ತಿದ್ದೆವು. ಅಲ್ಲಿ ಹೋಗಿ ನಮಸ್ಕಾರ ಮಾಡಿ ಆಮೇಲೆ ಎಲ್ಲೋ ಟ್ಯೂಷನ್ಗೆ ಹೋಗ್ಲಿಯೋ, ಶಾಲೆಗೆ ಹೋಗ್ಲಿಯೋ, ಕಾಲೇಜ್ಗೆ ಹೋಗ್ಲಿಯೋ, ಇದು ನಾವು ನಡೆದು ಬಂದದ ಪದ್ಧತಿ, ಅಲ್ಲಿ ನಾಡಿನ ಪದ್ಧತಿ ಇದು. ಬಸವ ಕಲ್ಯಾಣದಾಗ ನಮ್ಮ ಅವ್ವನ ತಂಗಿನ ಕೊಟ್ಟದ್ರಲ್ಲಿ ಅಲ್ಲಿಯೂ ನಾನು ಇದನ್ನು ಅನುಭವಿಸಿದೆ. ಅಲ್ಲೆಲ್ಲ ಗುಡ್ಡ ಅದು ಅಡ್ಡಾಡಕ್ಕಿ, ಗವಿಗಳು ಅಡ್ಡಾಡಕ್ಕಿ, ಅವನ್ನೆಲ್ಲ ನೋಡ್ತಿದ್ದೆವು. ಏನಪ್ಪ ನಮ್ಮ ಬಸವಣ್ಣ ಅಡ್ಡಾಡಿದ ಜಾಗಲ್ಲ ಅಂಥೇಳಿ ಭಾಳ ಖುಷಿ ಅನ್ನಿಸ್ತಿತ್ತು ಒಂಥರ. ಗವಿಗಳು ಎಲ್ಲ, ಅಕ್ಕನ ಗವಿ ಅದೆಲ್ಲ ನೋಡಿ ನೋಡಿ ಬಂದು ಭಾಳ ಸಂತೋಷ ಅನ್ನಿಸ್ತಿತ್ತು. ಮಹಾನವಮಿ ದಿಬ್ಬ, ಆ ದಿಬ್ಬನೂ ನೋಡಿದೆವು. ಮಹಾನವಮಿ ದಿಬ್ಬ ಇವತ್ತಿಗೂ ಇದೆ. ನೀವು ಯಾರ ಬಸವ ಕಲ್ಯಾಣ ವಾರ ನೀವೆಲ್ಲ ಅದನ್ನು ನೋಡಿ ಬರ್ರಿ, ಅನುಭವಿಸಿ ಬರ್ರಿ ಅದನ್ನು. ಮಹಾನವಮಿ ದಿಬ್ಬ ಬರೇ ಅದು ಅಷ್ಟ ಅಲ್ಲ, ಅದು ಪ್ರಳಯಾಂತಕ ದಿಬ್ಬ ಕೂಡ ಹೌದು. ನಮ್ಮ ಶರಣರನ್ನ ಅಲ್ಲಿ ಓದೋದು ಇದನ್ನು ಮಾಡಿದಂಥ ದಿಬ್ಬದು. ಅಲ್ಲೆಲ್ಲ ದಿಬ್ಬ ಅಂದ್ರೆ ಅದು ಅನುಭವ ಮಂಟಪ ಬಿದ್ದಂಥ ಸ್ಥಳ ಅದ. ಈಗೇನೋ ಒಂದು ಕಟ್ಟಿ ಅದು ಅನುಭವ ಮಂಟಪ ಇದ್ದ ಜಾಗದಾಗ ಅಂಥೇಳಿ ಒಂದು ಕಟ್ಟಿದಾರ, ಒಂದು ದೊಡ್ಡ ಕಟ್ಟಡ ಕಟ್ಟಿದಾರ. ಆದ್ರೆ ಮಹಾನವಮಿ ಇದ್ದ ದಿಬ್ಬನ ಜಾಗನೇ ಬೇರೆ, ಅವ್ರ ಕ ಗೌರ್ಮೆಂಟ್ದವ್ರು ಕಟ್ಟಿದ ಜಾಗನೇ ಬೇರೆ. ಇರಲಿ, ನಾ ಏನು ಸಂಶೋಧಕ್ಕೆಲ್ಲ ಏನಲ್ಲ, ಸಣ್ಣವರಿದ್ದಾಗಿಂದ ಅದು ಜನ ಹೇಳೋದು, ಬಸವ ಕಲ್ಯಾಣದಾಗ ಅವ್ರನ್ನ ಹೇಳೋದು, ಅದನ್ನು ನಾವು ನೋಡ್ಕೊತ ಬಂದಂಥದ್ದು ಸ್ಥಿತಿ ಅದು. ಈಗ ಭಾಳಷ್ಟು ಸುಧಾರಣೆ ಆಗ್ಯದ ಬಸವ ಕಲ್ಯಾಣ, ಕೆರೆನೂ ಸುಧಾರಣೆ ಮಾಡಿದಾರೆ. ಆದ್ರೆ ಇನ್ನೊಂದು ಹೇಳ್ತೇನೆ ರೀ ಅಣ್ಣವ್ರೆ, ಮಡವಾಳ ನೀವೆಲ್ಲಾರ ಇದ್ರೆ ಮಡವಾಳ ಮಾಚಿದೇವ್ರದ್ದು ಒಂದು ಅನುಭವವನ್ನು ಹೇಳ್ತೇನೆ ನಾನು. ಮಡವಾಳ ಮಾಚಿದೇವ ಯಾವಾಗಲೂ ಮಡಿವಾಳದ ಅವರು ತಮ್ಮ ಶರಣರ ಬಿಡಿಯನ್ನು ಮಡಿ ಮಾಡ್ಕೊಂಡು ಬರೋ ಮುಂದೆ ಕೈಯಾಗ ಖಡ್ಗ ಹಿಡ್ಕೊಂಡು ಬರ್ತಿದ್ರು, ಯಾರಾದರೂ ಮುಟ್ಟಬಾರ್ದು ಅಂಥೇಳಿ ಜನಕ್ಕೆ ಅಂಜಿಕೆ ತೋರ್ಸಾಕ. ಇವತ್ತು ನಮ್ಮ ಇದ್ರೊಳಗೆ ಅವ್ರದ್ದು ಸಮಾಧಿ ಇದೆ ಇಲ್ಲೇ.
ಇದ್ರ ಹತ್ರ ಕಾರಿಮನಿ ಕಾರಿಮನಿ
ಕಾರಿಮನೆಯೊಳಗೆ ಕಾರಿಮನೆಯೊಳಗೆ ಸಮಾಧಿ ಇದೆ. ನಾ ಅಲ್ಲಿ ಹುಡುಗರ್ನ ಒಂದಿಷ್ಟು ಹಿರಿಯರನ್ನ ಕೇಳೀನಿ, ಹಂಗಾರ ಕಾರಿಮನ್ಯಾಗ ಸಮಾಧಿ ಮಾಡಿರಪ್ಪ, ಇಷ್ಟ ಸಮಾಧಿ ಐತಿ, ಹಂಗಾರ ಮಡವಾಳ ಮಾಚಿದೇವ್ರು ಬಂದು ಇಲ್ಲಿ ಐಕ್ಯ ಆಗ್ಯಾರ ಅಂದ್ರೆ ಅವ್ರ ಕೈಯಾಗ ಖಡ್ಗ ಎಂದೂ ಬಿಡಲಿಲ್ಲ ಅವ್ರು ಕಡಿತನ. ಆ ಖಡ್ಗ ಎಲ್ಲೈತಿ ಅಂದ ಕೂಡಲೇ ಅವ್ರು ಹೇಳಿದ್ರು ಆ ಹುಡುಗರು, ಅವರ ಇಲ್ಲಿ ಮ್ಯಾಲೆ ಒಂದು ಗುಡ್ಡದ ಮ್ಯಾಲೆ ಒಂದು ಗವಿ ಐತಿ, ಅದು ಮಾಚಿದೇವರ ಗವಿನೇ ಅಂತಾರ. ಆ ಗವಿಯೊಳಗೆ ಆ ಖಡ್ಗ ಅವ್ರದ್ದು ಇದು ಎಲ್ಲ ಅದಾವ, ಅದಕ್ಕೊಂದು ಕಲ್ಲು ಪಡಿ ಏರ್ಸಿದಾರ. ಇವತ್ತೀಗ ಇದು ಆಗಿ ಆ ಗುಡ್ಡ ಆ ಗವಿ ಬಾಕ್ಲಾನು ಮಣ್ಣು ಬಿದ್ದು ಮುಚ್ಚದ್ರಿ, ಹಂಗಾರೆ ನಮ್ಗೆ ಆ ಗವಿ ತೋರಿಸ್ ನಡ್ರಿ ಅಂತಂದೆ ನಾ. ಎಲ್ಲೈತಿ ಆ ಗವಿ ನೋಡೋಣಪ್ಪ, ಮತ್ತು ಅದು ಕಲ್ಲು ಪಡಿ ತೆಗಿಯಾಕೆ ಬಂದ್ರೆ ತೆಗಿಯುವಂತ್ರತ್ತ ತೆಗಿಯೋನು, ಎಲ್ಲಾರು ಕೂಡ ನೋಡೋಣ ಅದು ಏನೈತಿ ಒಳಗೆ ಅಂತಂದ್ರೆ, ಇಲ್ರಿ ಗವಿ ಬಾಕ್ಲ ಮಣ್ಣು ಬಿದ್ದು ಮುಚ್ಚದ ಅಂಥೇಳಿ. ತಾವು ಯಾರು ಸಂಶೋಧನೆ ಮಾಡ್ತಿದ್ರೆ ಮಾಡ್ರಿ, ಮಾಚಿದೇವಿನ ಸಾಹಿತ್ಯನೂ ಅಲ್ಲೇ ಅದ, ಖಡ್ಗನೂ ಅಲ್ಲೇ ಐತೆ ಅಂತ ಹೇಳಿ ಆ ಊರು ಮಂದಿ ದೃಢವಾಗಿ ಹೇಳ್ತಾ ಇದ್ದಾರೆ. ಅಲ್ಲಿ ಅವರು ಮಾಡಿದ್ದ ಸಮಾಧಿಯಲ್ಲಿಲ್ಲ, ಸಮಾಧಿ ಏನೋ ಚಿಕ್ಕದಿದೆ, ಖಡ್ಗ ಅವ್ರ ಸಾಹಿತ್ಯ ಕೂಡ ಅವ್ರು ಬ ತಂದಂಥ ಹೊತ್ತಿಗೆ ಸಾಹಿತ್ಯ ಅಲ್ಲೇ ಐತಿ.
ಹಾಂ ಹಾಂ ಯಾಕೆ ಅವ್ರ ಖಡ್ಗ ಖಡ್ಗದ ಜಾಗ ಅದು.
ಅದಕ್ಕೊಂದು ಕಲ್ಲ, ಆ ಗವಿಗೆ ಒಂದು ಕಲ್ಲ ಪಡಿ ಇಟ್ಟು ಅವನ್ನ ಎಲ್ಲ ಹಿಂದಿಟ್ಟಿದಾರ. ಮುಂದೆ ಕ ಗವಿ ಬಾಗಿಲು ಏನಾಗ್ಯದ ಅಂದ್ರೆ ಮಣ್ಣು ಬಿದ್ದು ಮುಚ್ಚ್ಯದ. ಅದಕ್ಕೆ ಕಾರಿಮನೆಗೆ ಹೋಗಿ ತಾವು ಯಾರು ಸಂಶೋಧನೆ ಅಂತ ಪ್ರವೃತ್ತಿ ಇದ್ದವರು ಅದನ್ನು ದಯವಿಟ್ಟು ಸಂಶೋಧನೆ ಮಾಡಿರಿ. ಮುಂದೆ ಒಂದು ಕಾಲಕ್ಕೆ ಗವಿನೇ ಇಲ್ದಂಗೆ ಆಗಬಾರ್ದು.
ಅದು ಏನು ರೆವಿನ್ಯೂ ಇದು ಅದನ್ರಿ ಮೇಡಮ್, ಅದು ಸೈಟ್ ಅಂದ್ರೆ ಗೌರ್ಮೆಂಟ್ ರೆವಿನ್ಯೂ ಸೈಟ್ ಅದ ಏನು ಅದ ಜಾಗ ಯಾರ
ಓರಿ ಅದು ನನಗೆಲ್ಲ ಗೊತ್ತಿಲ್ಲ ರೀ, ರೆವೆನ್ಯೂ ಸೈಟ್ ಅನ್ನೋದು ಗೊತ್ತಾಗಂಗಿಲ್ಲ.
ಇಲ್ಲ ಅಂದ್ರೆ ಗೌರ್ಮೆಂಟ್ ಜಾಗ ಅದ. ಗೌರ್ಮೆಂಟ್ ಜಾಗ ಇದ್ರೆ
ಅಲ್ಲ, ಗವಿ ಮ್ಯಾಲೆ ಗವಿ ಇದೆ, ಆ ಸಮಾಧಿ ಕಾರಿಮನೆ ಏನು ಸಮಾಧಿ ಅದಲ್ಲ ಅಲ್ಲಿಲ್ಲ, ಮ್ಯಾಲೆ ಗುಡ್ಡದ ಮೇಲೆ ಒಂದು ಗವಿ ಇದೆ, ಆ ಗವಿ ಒಳಗೆ ಐತಿ ಅಂಥೇಳಿ ಆ ಊರು ಜನ ಹೇಳ್ತಾರೆ. ಇಷ್ಟು ನನಗೆ ಗೊತ್ತ.
ಹಾಂ, ಓಕೆ.
ಆ ಗವಿ ಬಾಗ್ಲ ಏನಾಗ್ಯದ ಅಂದ್ರೆ ಗವಿಗೆ ಹೋಗೋ ಹಾದಿ ಒಳಗೆ ಮಣ್ಣು ಬಿದ್ದು ಆ ಗವಿಗೆ ಹೋಗೋ ಹಾದಿನೂ ಬಂದಾಗ್ಯದ ಅಂಥೇಳಿ ಅವ್ರು ಹೇಳ್ತಾರೆ ಅಲ್ಲಿ ಊರು ಜನ. ಅದು ಸಂಶೋಧನಾ ಪ್ರವೃತ್ತಿಯವರಿಗೆ ಅದನ್ನು ಒಂದು ಸ್ವಲ್ಪ ತಾವು ಮಾಹಿತಿ ಮೂಡಿಸಿದ್ರೆ ಅದನ್ನು ಸಂಶೋಧನೆ ಮಾಡಬೇಕಾಗಿ ನಾ ಕಳ್ಕಳಿ ವಿನಂತಿ ಹೇಳ್ತೀನಿ. ಬರೀ ನಾ ಹೇಳಿದ ಮ್ಯಾಲೆ ನಂಬಬೇಡ್ರಿ, ಸ್ವತಃ ಕಾರಿಮನೆಗೆ ಹೋಗಿ ಅಲ್ಲಿ ಹಿರಿಯರನ್ನ ಕೇಳ್ರಿ, ಅಲ್ಲಿ ಹುಡುಗರನ್ನ ಕೇಳ್ರಿ, ಇವೆಲ್ಲನೂ ತಮಗೆ ಮಾಹಿತಿ ಸಿಗ್ಬೋದು.
ಇಲ್ಲ ಅಲ್ಲ
ಅದನ್ನು ಮಾಡಬೇಕಾಗಿ ನಾನು, ಯಾಕಂದ್ರೆ ಅವ್ರು ಹೇಳಿದ್ರು ಅಲ್ಲಿ ಹುಡುಗರು, ನೋಡ್ರಿ ಅಕ್ಕೋರ ಇದನ್ನು ಹೇಳ್ರಿ, ನಾನು ನನಗೆ ಯಾರೇ ಅಂಥವ್ರು ಕಂಡ್ರೆ ನಾ ಹೇಳ್ತೇನಪ್ಪ, ಇಲ್ಲ ಬೇಡ
ಇಲ್ಲ ಇಲ್ಲ, ನೋಡೋಣ್ರಿ ಮೇಡಮ್, ಪರೀಕ್ಷೆ ಮಾಡೋಣ.
ಯಾಕಂದ್ರೆ ನಾ ಸಿಕ್ಕೋರ್ ಮುಂದೆ ಹೇಳಿದ್ರೆ ಉಪಯೋಗ ಆಗಂಗಿಲ್ಲ, ಇದು.
ಇಲ್ಲ ಇಲ್ಲ
ಇಂಥ ತಮ್ಮಂಥ ಆಸಕ್ತರ ಮುಂದೆ ನಾ ಹೇಳಿದ್ರೆ ಉಪಯೋಗ ಆಗ್ಬೋದು ಅಂಥೇಳಿ ನಾನು ಹೇಳ್ತಾ ಇದ್ದೇನೆ.
ಪ್ರಯತ್ನ ಮಾಡೋಣ್ರಿ ಮೇಡಮ್.
ಇಂಥವು ಎಷ್ಟೋ ಇದಾವ್ರಿ. Gulbarga university P H D ಮಾಡುವಂಥ ಮಕ್ಕಳು ಸಾಕಷ್ಟು ಸಂಶೋಧನೆ ಮಾಡಿದ್ದಾರೆ. ಯಾಕಂದ್ರೆ ಅವ್ರಿಗೆ ಸಮೀಪ ಆಗ್ತದಲ್ಲಿ ಬಸವ ಕಲ್ಯಾಣ, ಅಲ್ಲಿದೆಲ್ಲ ಸಮೀಪ ಆಗಿ ಅವರು ಭಾಳಷ್ಟು ನೈಜವಾದ ಇತಿಹಾಸನ ಹೊರಗೆ ತೆಗ್ದಾರ. ಅದು ಇನ್ನೂ ಅಷ್ಟು ಅವರು ಹೊರಗೆ ತೆಗಿಲಿ ಅಂತ ಹೇಳ್ತಾ, ಈಗ ಪ್ರಸ್ತುತ ಇಲ್ಲ. ಈಗ ನಾ ಕೆಲವೊಂದಿಷ್ಟು ವಿಷಯ ಪೇಪರ್ನಲ್ಲೇ ಬಂದಿದೆ ಅದು. ಆದ್ರೆ ಇಲ್ಲಿ ಈಗ ಅದನ್ನು ಹೇಳ್ಕೊತ ಕೊಂಡ್ರಂಗಿಲ್ಲ, ಯಾಕಂದ್ರೆ ಈಗಾಗಲೇ ವೇಳೆ ಆಗಿದೆ. ಮತ್ತೆ ಯಾವಾಗಾರ ತಮ್ಮ ಮುಂದೆ ಆ ವಿಷಯಗಳನ್ನು ಈಗಾಗಲೇ ನಾ ಹೇಳಿರ್ಬೇಕು ಅನಿಸ್ತದ. ಯಾಕ್ರೀ ಅಕ್ಕಾರ, ನಮ್ಮ ಇವರು ಅಕ್ಕಾರ ಕೇಳಿದಾರ, ಕೇಳಿಲ್ಲಲ್ರಿ? ಹಾಂ ಹಾಂ ಭಾಳಷ್ಟು ಅವರು ಸಂಶೋಧನೆ ಮಾಡಿದಾವ ಅಲ್ಲಿ ಮಕ್ಕಳು ರೀ. ಭಾಳಷ್ಟು ಪೇಪರಿಗೂ ಬಂದದ ಅದು. ಹೀಗಾಗಿ ಈಗ ಅದನ್ನು ಹೇಳೋದಿಲ್ಲ, ಈಗ ವೇಳೆ ಆಗಿದೆ. ತಾವು ಭಾಳ ಸುಂದರವಾಗಿ ಶಾನವಾಡವರು ಉಪನ್ಯಾಸ ಮಾಡಿದ್ದು, ನಾವು ಇವತ್ತು ಅವ್ರನ್ನ ಕರೆಸಿದ್ದು ಸ್ವಾರ್ಥಕ್ಕಾಯಿತು ಅಂತೀನಿ. ಸಿದ್ಧನಾಥ್ ಅವ್ರಿಗೆ ಟೈಮ್ ಸಿಗಲಿಲ್ಲ ಅಣ್ಣವ್ರ, ಮತ್ತೆ ಯಾವಾಗರೆ ತಾವು ಹೇಳು ಮಾತಾಡುವಂತ್ರಿ ಅಂತ ಹೇಳ್ತಾ ಮತ್ತೆ ಮತ್ತೆ ಹೊಸ ವಿಶೇಷಗಳನ್ನು ನಾವು ತೊಗೊಂಡು ಬರ್ತೇವೆ. ತಾವೆಲ್ಲರೂ ತಪ್ಪಿಸ್ಬೇಡ್ರಿ, ತಾವೆಲ್ಲ ಗಟ್ಟಿ ಕಾಳದಿರಿ, ತಾವೆಲ್ಲ ತಿಂಗಳ ಕಾರ್ಯಕ್ರಮಕ್ಕೆ ತಪ್ಪದೇ ಬರ್ರಿ ಅಂತ ಹೇಳ್ತಾ, ಇನ್ನು ಮೇಲೆ ಬಡಗಾರ ದತ್ತಿ ನಿಧಿಯನ್ನು ಮಾಡ್ತಾ ಇದ್ದೀವಿ. ವಿಜ್ಞಾನದ ಬಗ್ಗೆ ಅಲ್ಲಿ ಉಪನ್ಯಾಸ ಇರ್ತದೆ, ಬೇರೆ ಕಾಲೇಜಿನಲ್ಲಿ ಮಾಡ್ತೀವಿ ಮಕ್ಕಳ ಸಲುವಾಗಿ. ಅದಕ್ಕೆ ತಾವು ಅಲ್ಲಿ ಆ ಕಾರ್ಯಕ್ರಮ ಬರಬೇಕು. ಮೆಣಸಿನ್ಕಾಯಿ ಸರ್ ಹೇಳ್ತಾರೆ ಅದನ್ನು ಯಾವಾಗ ಇಟ್ಕೋತೀವಿ ಅನ್ನೋದು. ಮತ್ತು ಇದು ಯಥಾ ಪ್ರಕಾರ ತಿಂಗಳ ಉಪನ್ಯಾಸ ಕೂಡ ನಡೀತದ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದ.